ಆಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ ಅಂತಂದ್ರೆ, ಈ ಮೇವಿನ ಬೀಜಗಳನ್ನ ಯಾವ ರೀತಿ ಬಿತ್ತನೆ ಮಾಡೋದು ಅಂತ. ಸೊ ಈಗ ಅಗಸೆ ಆಗಿರ್ಬೋದು, ಸುಬಾಬುಲ್ ಆಗಿರ್ಬೋದು, ಕುದುರೆ ಮೆಂತೆ, ಬೇಲಿ ಮೆಂತೆ, ಒಂದು ನಾಲ್ಕು ಇಂಪಾರ್ಟೆಂಟು ಮೇವಿನ ಬೀಜಗಳಿವು. ಈಗ ನಾನು ಕೂಡ ತುಂಬ ಜನಕ್ಕೆ ಮೇವಿನ ಬೀಜಗಳನ್ನ ಕೊಡಿಸ್ತಾ ಇದ್ದೀನಲ್ಲ, ಸೊ ಅವರು ಮತ್ತೆ ಕಾಂಪ್ಲಿಕೇಟ್ ಆಗೋದು ಬೇಡ, ಯಾವ ರೀತಿ ಇದನ್ನ ಬಿತ್ತನೆ ಮಾಡೋದು ಅನ್ನೋದನ್ನೆಲ್ಲ ಕಾಂಪ್ಲಿಕೇಟ್ ಆಗೋದು ಬೇಡ ಅಂದ್ಬಿಟ್ಟು ನಾನೇ ಅದ್ರ ಬಗ್ಗೆ ಯಾವ ರೀತಿ ಬಿತ್ತನೆ ಮಾಡೋದು ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ ಸ್ನೇಹಿತರೆ. ಸೊ ನಿಮಗೂ ಕೂಡ ಯಾರಿಗಾದ್ರೂ ಮೇವಿನ ಬೀಜಗಳು ಬೇಕು ಅಂತಂದರೆ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ತರಿಸ್ಕೊಟ್ಟಿದ್ದೀನಿ, ತುಂಬ ಜನಕ್ಕೆ ಆಲ್ರೆಡಿ ತರಿಸ್ಕೊಡ್ತಾ ಇದ್ದೀನಿ. ಸರಿ, ಯಾವ ರೀತಿ ಫಸ್ಟು ಅಗಸೆ ಬರೋಣ. ಸೊ ಇಲ್ಲಿ ಅಗಸೆ ತಗೊಂಡ್ರೆ ಸ್ನೇಹಿತರೆ, ಅಗಸೆಗೆ ಯಾವುದೇ ರೀತಿಯಾದಂಥ ಕಷ್ಟಕರವಾದಂಥ ಫಾರ್ಮುಲಾಗಳಿಲ್ಲ. ಬಿತ್ತನೆ ಮಾಡಬೇಕು ಅಂದರೆ ನೀವು ನೀರಲ್ಲಿ ಉಣಿ ಹಾಕಬೇಕು ಆ ರೀತಿ ಎಲ್ಲ. ನೀವೊಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನಾನು ನಾಲ್ಕು ಅಡಿ ನಾಲ್ಕು ಅಡಿಗೆ ಅಗಸೆ ಹಾಕೋಣ, ಅದ್ರ ಮಧ್ಯ ಬೇಲಿ ಮೆಂತೆ ಕುದುರೆ ಮೆಂತೆ ಹಾಕೋಣ, ಇಲ್ಲ ಬಾರ್ಡ್ರ್ಗಳಲ್ಲೆಲ್ಲ ಅಗಸೆ ಹಾಕೋಣ, ಅದ್ರ ಮಧ್ಯೆ ಬೇಲಿ ಮೆಂತೆ ಕುದುರೆ ಮೆಂತೆ ಬೆಳೆಸೋಣ, ಇಲ್ಲ ಬಾರ್ಡ್ರ್ಗಳಲ್ಲಿ ಸುಬಾಬುಲ್ಲ ಹಾಕೊಂಡು ಮಧ್ಯ ಬೇಲಿ ಮೆಂತೆ ಕುದುರೆ ಮೆಂತೆ ಅಗಸೆ ಇವೆಲ್ಲ ಬೆಳೆಸೋಣ. ನಿಮ್ಮ ಪ್ಲ್ಯಾನು ಯಾವ ರೀತಿ ಬೇಕೋ ಆ ರೀತಿ ಎರಡು ಅಡಿನೋ ಮೂರು ಅಡಿನೋ ಎಷ್ಟು ಬೇಕೋ ಅಷ್ಟು ಡಿಸ್ಟೆನ್ಸಲ್ಲಿ ನೀವು ಈ ಅಗಸೆನ ಪ್ಲ್ಯಾಂಟ್ ಮಾಡ್ಬೋದು. ಮೀನ್ಸ್ ಸೀಡ್ಸ್ ಇರುತ್ತಲ್ಲ, ಸೊ ನೀರಾಯಿಸಿ ಒಂದು ಪಟ ರೀತಿ ಹೊಡೆದು ಸೀಡ್ಸ್ನ ಇಟ್ಟರೆ ಸಾಕು. ಎರಡು ಅಡಿ ಡಿಸ್ಟೆನ್ಸು, ಮೂರು ಅಡಿ ಡಿಸ್ಟೆನ್ಸು, ಐದು ಅಡಿ, ನಿಮ್ಮ ಒಂದು ಐಡಿಯಾ ಪ್ರಕಾರ ನೀವು ಯಾವ ರೀತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಲ್ಲ, ಆ ರೀತಿ ಪ್ಲ್ಯಾನಲ್ಲಿ ನೀವು ಅಗಸೆ ಬೀಜಗಳನ್ನ ಬಿತ್ತನೆ ಮಾಡ್ಬೋದು. ಯಾವುದೇ ರೀತಿಯಾದಂಥ ವಾಟರ್ ಟ್ರೀಟ್ಮೆಂಟು, ನೀರಲ್ಲಿ ಉಣಿ ಹಾಕಬೇಕು ಆ ರೀತಿ ಇಲ್ಲ. ಬಿತ್ತನೆ ಮಾಡೋ ದಿನ ಸಾಯಿಲ್ಲು ಮಾಯ್ಶ್ಚರ್ ಆಗಿರಬೇಕು, ಮೀನ್ಸ್ ತ್ಯಾವಾಗಿರಬೇಕು ಅಷ್ಟೇ ಅಗಸೆದು. ನೆಕ್ಸ್ಟು ಕುದುರೆ ಮೆಂತ್ಯದ ಬಂದರೆ ಸೇಮು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದು ಕೋಲ್ ಗುದ್ಲಿಲಿ ನಿಮಗೆ ಎರಡು ಅಡಿ ಗ್ಯಾಪ್ಕೋ ಮೂರು ಅಡಿ ಗ್ಯಾಪ್ಕೋ ಎಷ್ಟು ಡ್ರಿಪ್ ಇದ್ರೆ ಡ್ರಿಪ್ಪಲ್ಲಿ ಮಾಡಿ, ಇಲ್ಲ ನಮ್ಮ ಹತ್ರ ನೀರು ಸಫಿಷಿಯೆಂಟ್ ಆಗಿದ್ರೆ ನೀರನ್ನೇ ಹಾಯಿಸಿ ಪಟ ಮಾಡಿ. ಸೊ ಈ ರೀತಿ ಕೋಲ್ ಗುದ್ಲಿಲಿ ಸ್ವಲ್ಪ ಒಂದು ಇಂಚು ಎರಡು ಇಂಚು ಈ ರೀತಿ ಸಾಲ್ ಬರೋ ಥರ ನೀವು ಕೋಲ್ ಗುದ್ಲಿಲಿ ಒಂದು ಲೈನ್ ಲೈನು ಲೈನ್ ಲೈನ್ ಆಗಿ ನೀವು ಪಟ ಹೊಡ್ಕೊಂಡು ಸಣ್ಣದಾಗಿ ಅರ್ಧ ಇಂಚು ಮುಕ್ಕಾಲು ಇಂಚಷ್ಟು ಡೀಪಾಗಿ ತಗೊಂಡು ಕೋಲ್ ಗುದ್ಲಿಲಿ ಅದರೊಳಗೆ ಕುದುರೆ ಮೆಂತೆಗೆ ನಾನು ತಿಳಿಸ್ತಾ ಇರೋದು ಮರಳನ್ನ ಒಂದು ಕೆ ಜಿಗೆ ಒಂದು ಕೆ ಜಿ ಮರಳು, ಇಲ್ಲ ಒಂದು ಕೆ ಜಿಗೆ ಎರಡು ಕೆ ಜಿ ಮರಳು, ನಿಮ್ಗೆ ಎಷ್ಟು ಗ್ಯಾಪ್ ಬೇಕು ಎಷ್ಟು ತೆಳುವಾಗಿ ಬೇಕು ಆ ರೀತಿ ಮರಳನ್ನ ಮಿಕ್ಸ್ ಮಾಡಿ ಕುದುರೆ ಮೆಂತೆಗೆ ಈ ರೀತಿ ಸಾಲ್ಗಳಲ್ಲಿ ಬಿಡೋದು ಸ್ನೇಹಿತರೆ ಇಷ್ಟೇ. ಇದಕ್ಕೆ ಯಾವುದೇ ರೀತಿಯಾದಂಥ ಬಿಸಿ ನೀರಿನ treatment, water hot water treatment ಆಗಲಿ, ಇಲ್ಲ ನೈಟೆಲ್ಲ ಬೀಜಗಳನ್ನ ಉಣಿ ಉಣಿ ಹಾಕೋದಾಗಲಿ ಏನೂ ಇರಲ್ಲ. ಯಾವುದೋ ಅಗಸೆ ಮತ್ತು ಕುದುರೆ ಮೆಂತೆಗೆ. ಸೊ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಸೊ ನಿಧಾನಕ್ಕೆ ನೋಡಿ ವಿಡಿಯೋನ ನಿಮ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಈ ಸುಬಾಬುಲ ಮತ್ತು ಕುದುರೆ ಮೆಂತೆ, ಇಲ್ಲ ಬೇಲಿ ಮೆಂತೆ, ಸುಬಾಬುಲ ಮತ್ತು ಬೇಲಿ ಮೆಂತೆಗೆ ಬಂದರೆ ಸ್ನೇಹಿತರೆ, ಇವಕ್ಕೆ ನೀವು ಹಾಟ್ ವಾಟರ್ ಟ್ರೀಟ್ಮೆಂಟ್ ಅಂತ ಕರೀತಾರೆ. ಬಿಸಿ ನೀರಿನ ಏನಂತ ಕರೆಯೋದು ಟ್ರೀಟ್ಮೆಂಟು, ಬಿಸಿ ನೀರಿಗೆ ಹಾಕಿ ನೀವು ಇದನ್ನ ಉಣಿಯಾಕಬೇಕಾಗುತ್ತೆ. ಸೊ ಅದ್ರ ಬಗ್ಗೆನೇ ಸೊ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ.
ನೀವು ಒಂದು ಅರ್ಧ ಕೆ ಜಿ ಸುಬಾಬುಲ್ಲನೋ ಅರ್ಧ ಕೆ ಜಿ ಬೇಲಿ ಮೆಂತೆನೋ ತಗೊಂಡಿರ್ತೀರ. ಸೊ ಈ ಬೇಲಿ ಮೆಂತೆ ಮತ್ತು ಸುಬಾಬುಲ್ಲ ಇವೆರಡು ಸೀಡ್ಸ್ಗಳಲ್ಲಿ ಮೇಲ್ಗಡೆ ಲೇಯರ್ ಇದೆಯಲ್ಲ, ಅದು ತುಂಬ ಹಾರ್ಡಾಗಿರುತ್ತೆ. ನೀವೇನಾದ್ರೂ ನೀರು ಒಳಗೋಗಿ ಇದು ಮೊಳಕೆ ಹೊಡಿಬೇಕು ಅಂತಂದ್ರೆ ಫೋರ್ ಡೇಸು ಫೈವ್ ಡೇಸು ಆ ರೀತಿ ಆಗ್ಬಿಡುತ್ತೆ. ಕಂಟಿನ್ಯೂಸ್ ಆಗಿ ನೀರು ಇರಬೇಕು, ತೇವಾಂಶ ಇರಬೇಕು. ಆ ರೀತಿ ಈ ಸುಬಾಬುಲ ಮತ್ತು ಬೇಲಿ ಮೆಂತೆಗೆ ಅಷ್ಟು ಶೆಲ್ಲು ಹೊರಗಡೆ, ಬೀಜದ ಹೊರಗಡೆ ಇರುವಂಥ ಶೆಲ್ಲು ತುಂಬ ಹಾರ್ಡಾಗಿರುತ್ತೆ. ಅದರಿಂದ ಏನು ಮಾಡಬೇಕು ಅಂತಂದರೆ ನೀವು ಈ ಬೇ ಬೇಲಿ ಮೆಂತೆ ಮತ್ತು ಸುಬಾಬುಲ ಇವೆರಡಕ್ಕೂ ಬಿಸಿ ನೀರಿನ ಟ್ರೀಟ್ಮೆಂಟ್ ಕೊಡಬೇಕು. ಯಾವ ರೀತಿ? ನೀರನ್ನು ಕುದಿಸ್ಬೇಕು. ನೀರನ್ನು ಕುದಿಸಬೇಕಾದ್ರೆ ಕುದಿಯೋ ನೀರಿಗೆ, ಸ್ಟೋವ್ ಮೇಲೆ ಇರುವಂಥ ನೀರಿಗೆ ಯಾವುದೇ ಕಾರಣಕ್ಕೂ ಈ ಬೇಲಿ ಮೆಂತೆ ಮತ್ತು ಸುಬಾಬುಲ ಎರಡಕ್ಕೂ ಸೇಮ್ ಟ್ರೀಟ್ಮೆಂಟು, ಆ ಸೀಡ್ಸ್ನ ಹಾಕಂಗಿಲ್ಲ. ಸೊ ಒಂದು eighty to seventy to eighty degrees, seventy to eighty degrees ಹೆಂಗೆ ಅಂದರೆ ನೀರು ಕುದಿಬೇಕಾದ್ರೆ ಹಂಡ್ರೆಡ್ ಡಿಗ್ರೀಸ್ ಇರುತ್ತೆ. ನೀವು ಆ ನೀರನ್ನ ಕೆಳಗೆ ಇಳಿಸಿ, ಈಗ ಸೇಮ್ ಟೀ ಟೀ ಕುಡಿಯೋಕೆ ನಿಮ್ಗೆ ಎಷ್ಟು ಬೆಚ್ಚಗಿರುತ್ತೆ ಅಷ್ಟು ಬೆಚ್ಚಗಿದ್ರೆ ಸಾಕು ಅಂತ ಅನ್ಕೊಳ್ಳಿ. ಸೊ ಕುದಿತಿರೋ ನೀರನ್ನ ಕೆಳಗಡೆ ಇಳಿಸ್ತೀರಾ. ಈ ಒಂದು ಫೈವ್ ಮಿನಿಟ್ಸ್ ಕುದಿತಿರೋ ನೀರನ್ನ ಕೆಳಗಡೆ ಇಳಿಸಿ ಫೈವ್ ಮಿನಿಟ್ಸ್ ಆದಮೇಲೆ ಈ ಬೇಲಿ ಮೆಂತೆ ಅಥವಾ ಸುಬಾಬುಲ್ಲ ನೀವು ಯಾವುದನ್ನು ಆರ್ಡ್ರ್ ಮಾಡಿರ್ತೀರಾ, ಯಾವ ಬೀಜನ ಈ ಹಾಟ್ ವಾಟರ್ ಟ್ರೀಟ್ಮೆಂಟ್ ಕೊಡಬೇಕು ಅನ್ಕೊಂಡಿರ್ತೀರಲ್ಲ, ಅದನ್ನು ಅದರಲ್ಲಿ ಐದು ನಿಮಿಷ ಉನಿ ಹಾಕಿ. ಕುದಿತಿರೋ ನೀರನ್ನ ಸ್ಟೌವಿಂದ ಕೆಳಗಿಳಿಸಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಬಿಡ್ತೀರಾ. ತ್ರೀ ಟು ಫೋರ್ ಮಿನಿಟ್ಸ್ ಬಿಟ್ಟಾದ್ಮೇಲೆ ಈ ಸೀಡ್ಸ್ನ ಫೈವ್ ಮಿನಿಟ್ಸು ಅದರೊಳಗೆ ಉಣಿ ಹಾಕ್ಬೇಕಾಗುತ್ತೆ. ಸೊ ತೋರಿಸ್ತಾ ಇದ್ದೀನಲ್ಲ, ಸೊ ಈ ರೀತಿ ಒಂದು ಫೈವ್ ಮಿನಿಟ್ಸು ಉಣಿ ಹಾಕ್ಬೇಕಾಗುತ್ತೆ. ಫೈವ್ ಮಿನಿಟ್ಸ್ ಆದಮೇಲೆ ಅದನ್ನು ಶಿಫ್ಟ್ ಮಾಡಿ ಒಂದು ನೈಟ್ ಫುಲ್ಲು ಕೋಲ್ಡ್ ವಾಟರ್ಗೆ ಸುಬಾಬುಲ ಮತ್ತು ಬೇಲಿ ಮೆಂತೆ ಇವೆರಡಕ್ಕೆ, ಇನ್ನು ಅಕ್ಸೆ ಆಗಲಿ ಕುದುರೆ ಮೆಂತೆಗೆ ಆಗಲಿ ಯಾವುದೇ ಟ್ರೀಟ್ಮೆಂಟ್ ಇರೋಲ್ಲ. ಸೊ ಇಳಿಸಿದಂಥ ನೀರಿಗೆ ಬಿಸಿ ನೀರಲ್ಲಿ ಐದು ನಿಮಿಷ ಹಾಕ್ತೀರಾ. ಐದು ನಿಮಿಷದಿಂದ ಆ ಬೀಜಗಳನ್ನ ತೆಗೆದು ಓವರ್ ನೈಟು ತಣ್ಣೀರಲ್ಲಿ ಹಾಕ್ಬೇಕಾಗುತ್ತೆ. ಯಾವುದೋ ಬೇಲಿ ಮೆಂತೆ ಮತ್ತು ಸುಬಾಬುಲ ಇವೆರಡು ಸೀಡ್ಸ್ನ. ಸೊ ಎಗೇನ್ ಮಾರ್ನಿಂಗ್ ಆದಮೇಲೆ ನೀವು ಸುಬಾಬುಲನ ನಿಮ್ಮ ಇಷ್ಟ ಬಂದಂಗೆ ಎರಡು ಅಡಿನೋ ಮೂರು ಅಡಿನೋ, ಯಾಕಂದರೆ ಅದು ಮರದ ಜಾತಿ, ಯಾವುದು ಸುಬಾಬುಲ ಮರದ ಜಾತಿ, ಎರಡು ಅಡಿಗೋ ಮೂರು ಅಡಿಗೋ ಆರು ಅಡಿ ಅಗ್ಲನೋ ಹೆಂಗೆ ಬೇಕೋ ಹಂಗೆ ಹಾಕೊಳ್ಳಿ. ಸೊ ಒಂದಷ್ಟು ಇಮೇಜ್ಗಳನ್ನ ಮತ್ತು ವೀಡಿಯೋ ಕ್ಲಿಪ್ಗಳನ್ನ ತೋರಿಸ್ತಾ ಇದ್ದೀನಿ, ಆ ರೀತಿ ಹಾಕೋಬೋದು ಸುಬಾಬುಲದ್ದು, ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ನೀವು ಬೇಲಿ ಮೆಂತೆನ ಬಿಸಿ ನೀರಿನ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಈಚೆ ಇಳಿಸಿ ತಣ್ಣೀರಿಗೆ ಹಾಕ್ಬೇಕಾಗುತ್ತೆ ಇದನ್ನ. ಸೊ ಒಂದ್ಸೆಕೆಂಡ್ ತಿಳಿಸ್ತಾ ಇದ್ದೀನಿ, ಬಿಸಿ ನೀರು ಅಂದ ತಕ್ಷಣ ಕುದೀತಾ ಇರೋ ನೀರಿಗೆ ಹಾಕ್ಬೇಡಿ. ಕುದೀತಾ ಇರೋ ನೀರನ್ನ ಕೆಳಗಡೆ ಇಳಿಸ್ತೀರಾ, ಇಳಿಸಿ ಒಂದು ಐದು ನಿಮಿಷ ಆದಮೇಲೆ ಈ ಬೀಜಗಳನ್ನ ಒಂದು ಐದು ನಿಮಿಷ ಆ ಬಿಸಿನೀರಲ್ಲಿ ಇರಕ್ಕೆ ಬಿಡ್ತೀರಾ. ಇರಕ್ಕೆ ಬಿಟ್ಟಾದ್ಮೇಲೆ ಮತ್ತೆ ತಗೊಂಡು ಆ ಬೀಜಗಳನ್ನ ಬಿಸಿನೀರಿಂದ ಈಚೆ ತೆಗೆದು, ಈ ಕಾಫಿದು ಮತ್ತು ಟೀದು ಜಾಲರಿಗಳಿರುತ್ತಲ್ಲ ಅದ್ರಲ್ಲಿ ಸಪ್ರೇಟ್ ಮಾಡಿ, ಇಲ್ಲ ಒಂದು ಬಟ್ಟೆ ಇದ್ರೆ ಅದ್ರಲ್ಲಿ ಸಪ್ರೇಟ್ ಮಾಡಿ twelve hours night over night, ಒಂದು ನೈಟ್ ಇಲ್ಲ ಅಂದ್ರೂ ಒಂದು twenty hours twenty four hours ಇಟ್ಟರು ಏನೂ ತೊಂದರೆ ಇಲ್ಲ. ಸೊ ತಣ್ಣೀರಲ್ಲಿ ಉಣಿ ಹಾಕ್ತೀರ ಬೀಜಗಳನ್ನ. ಮಾರನೇ ದಿನ ಎಗೇನು ಬೇಲಿ ಮೆಂತೆಗಾದರೆ ಈ ರೀತಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಒಂದು ಕೋಲ್ ಗುದ್ಲಿಲಿ ನಿಮ್ಮ ಹತ್ರ ಡ್ರಿಪ್ ಇರಿಗೇಷನ್ ಇದ್ರೆ ಡ್ರಿಪ್ ಇರಿಗೇಷನ್ ಮಾಡಿ, ಇಲ್ಲ ತುಂಬ ನೀರಿದೆ ಅಂದರೆ ಪಟಗಳ ಲೆಕ್ಕದಲ್ಲಿ ಬಿಡಿ. ಎರಡು ಅಡಿ ಮೂರು ಅಡಿ ನಿಮ್ಗೆ ಎಷ್ಟು ಬೇಕು ಆ ರೀತಿ ಈ ಥರ ಸಣ್ಣದಾಗಿ ಪಟಗಳನ್ನ ಕೋಲ್ ಗುದ್ಲಿಲಿ ಒಂದು ಇಂಚು ಒಂದು ಮುಕ್ಕಾಲು ಇಂಚು ಮಣ್ಣನ್ನು ಅಗದು ಈ ರೀತಿ ನೀಟಾಗಿ ಕಾಣೋ ಥರ ಅಗದು, ನಿಮಗೆ ಮರಳು ಬೇಕು ಅಂತಂದರೆ ಮರಳನ್ನ ತೆಳುವಾಗಿ ಬೀಳಬೇಕು ನನಗೆ ಬೀಜಗಳು ಅಂತಂದರೆ ಮರಳು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸೊ ಇಲ್ಲಿ ಬಿಡ್ತಿದಾರಲ್ಲ ಈ ರೀತಿ ಬಿಟ್ಟರೆ ಸಾಕು. ಆ ರೀತಿ ಬಿಟ್ಟಾದ್ಮೇಲೆ ಮೇಲೆ ಮಣ್ಣನ್ನು ಮುಚ್ಚಿ ನೀವು ನೀರನ್ನು ಬಿಟ್ಟರೆ, ಡ್ರಿಪ್ಪಲ್ ಆದರೆ ಡ್ರಿಪ್ಪಲ್ ಬಿಡಿ, ಡ್ರಿಪ್ಪಲ್ ಇಲ್ಲ ನೀರು ಎಕ್ಸಸ್ ಆಗಿದೆ ಅಂದರೆ ಸೊ ನೀರನ್ನ ಹಾಯಿಸಿದ್ರೆ ಅವು ಒಂದು ದಿನ ಎರಡು ದಿನದಲ್ಲಿ ಮೊಳಕೆ ಕಡಿಯುತ್ತೆ ಸ್ನೇಹಿತರೆ. ಸೊ ಇಷ್ಟೇ ಪ್ರೊಸೀಜರು. ಏನಕ್ಕೆ ಅಂದರೆ ಸೀಡ್ಸ್ನ ಈಗ ನಾವು ಕೊಡಿಸ್ತಾ ಇದ್ದೀನಿ, ನಿಮ್ಗೆ ಗೊತ್ತಾಗಲಿ. ಸುಮ್ಮನೆ ಇನ್ನೊಂದು ಚಾನಲ್ ಸರ್ಚ್ ಮಾಡೋದು, ನೀವು ಅದನ್ನು ಯಾವ ರೀತಿ ಬಿತ್ತನೆ ಮಾಡೋದು ಅನ್ನುವಂಥದ್ದು ಬೇಡ. ಆಮೇಲೆ ತುಂಬ ಜನ ಬರೀ ನೂರು ಗ್ರಾಮು ಇನ್ನೂರು ಗ್ರಾಮು ಅರ್ಧ ಕೆ ಜಿ ಅಂತ. ಸೊ ನನ್ನ ಲೆಕ್ಕಾಚಾರದಲ್ಲಿ ಒಂದು ಎಕರೆಗೆ ನೀವು ಬೇಕು ಅಂತಂದರೆ ಸ್ನೇಹಿತರೆ ಎಂಟರಿಂದ ಒಂಬತ್ತು ಕೆ ಜಿ ಬೇಕು. ಸೊ ರೈತರು ಒಂದು ಕುರಿ ಎರಡು ಮೂರು ನಾಲ್ಕು ಸಾಕೊಂಡಿರೋರ್ಗೂ ಕೂಡ ಎಲ್ಪ್ ಆಗಲಿ ಅಂದ್ಬಿಟ್ಟು ಕಾಲು ಕೆ ಜಿ ಅರ್ಧ ಕೆ ಜಿ ಎಲ್ಲ ಕೊಡ್ತಾ ಇರುವಂಥದ್ದು. ಸೊ ಕೊರಿಯರ್ ಚಾರ್ಜಸ್ ಜಾಸ್ತಿ ಆದಾಗ ಕಾಲು ಕೆ ಜಿ ಕೊಡಲ್ಲ, ಅರ್ಧ ಕೆ ಜಿ ಕೊಡ್ತಾ ಇರುವಂಥದ್ದು. ಸೊ ಗೊತ್ತಾಯ್ತಲ್ಲ, ಬಿಸಿನೀರಿನ ಟ್ರೀಟ್ಮೆಂಟು ಎರಡು ಸೀಡ್ಸ್ ಕೊಡಬೇಕು, ಒಂದು ಬೇಲಿ ಮೆಂತೆ, ಇನ್ನೊಂದು ಸುಬಾಬುಲಗೆ. ಸೊ ಅಗಸೆಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಇಲ್ಲ, ಕುದುರೆ ಮೆಂತೆಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಇಲ್ಲ. ನೀವು ಅಗಸೆ ಬೀಜ ಮತ್ತು ಸುಬಾಬುಲ ಬೀಜನ ಡೈರೆಕ್ಟಾಗಿ ಆ ಮೂರಡಿ ಪಟನೋ ಆರಡಿ ಪಟನೋ ಹಂಗೆ ಸಿಗಾಕ್ಬೋದು, ಇಲ್ಲ ಸುತ್ತ ಬಾರ್ಡರ್ಗಳಿಗೆ ಸಿಗಾಕ್ಬೋದು. ಬೇಲಿ ಮೆಂತೆ ಮತ್ತು ಕುದುರೆ ಮೆಂತೆ ಹಾಕಿದಾಗ ಈ ರೀತಿ ಕೋಲ್ಗುದ್ಲಿಲಿ ಒಂದೊಂದು ಪಟ ಹೊಡೆದು ಅದರೊಳಗೆ ಸೀಡ್ಸ್ನ ಹಾಕಿ ಮೇಲ್ಗಡೆ ಮಣ್ಣಾಕಿ ಮುಚ್ಚಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೇ ಈ ಬಿತ್ತನೆ ಬೀಜಗಳನ್ನು ಬಿತ್ತನೆ ಮಾಡುವ ವಿಧಾನ. ನಮ್ಮ ಕಡೆ ಬಿತ್ತನೆ ಮಾಡೋದು ಅಂತ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೆ ಗೊತ್ತಿಲ್ಲ. ಸೊ ಕಾಮನಾಗಿ ಕರೀತಾರೆ ಬಿತ್ತನೆ ಮಾಡ್ತಾ ಇದ್ದೀನಿ ಅನ್ನೋ ಥರ. ಸೊ ಇಷ್ಟೇ ಈ ಬೀಜಗಳನ್ನು ಬಿತ್ತನೆ ಮಾಡುವಂಥ ವಿಧಾನ ಸ್ನೇಹಿತರೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಗೆ ಯಾವ್ದಾದ್ರು ವೀಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಒಂದಷ್ಟು ಸ್ಟಡೀಸ್ ಮಾಡಿ ಆ ಅದ್ರ ಬಗ್ಗೆ ಮಾಹಿತಿನ ನೀಡ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Thank you, bye bye.